ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಎರಡರ ಪ್ರಶ್ನೆ ಹದಿನೈದು, ಹದಿನಾರು ಮತ್ತು ಹದಿನೇಳರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಹದಿನೈದನೇ ಲೆಕ್ಕ, ಎನ್ನ ಯಾವ ಬೆಲೆಗೆ ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಮತ್ತು ಮೂರು, ಹತ್ತು, ಹದಿನೇಳು ಈ ಸಮಾಂತರ ಶ್ರೇಣಿಗಳ ಎನ್ನ ಪದಗಳು ಸಮನಾಗಿರ್ತವೆ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ಶ್ರೇಣಿ, ಮೊದಲು ಸಮಾಂತರ ಶ್ರೇಣಿ ಯಾವುದು ಇದು ತೆಗೆದುಕೊಳ್ಳೋಣ. ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದರಲ್ಲಿ ಎ is equal to ಅರವತ್ತ್ಮೂರು, ಡಿ is equal to ಅರವತ್ತೈದು ಮೈನಸ್ ಅರವತ್ತ್ಮೂರು, that is equal to ಎರಡು. ಕರೆಕ್ಟಾ? ಈಗ ನಾವೇನು ಮಾಡೋಣ, ಈ ಸಮಾಂತರ ಶ್ರೇಣಿ ಎನ್ ಪದ ಬೇಕಲ್ಲ, A N is equal to A plus N minus one into D. ಈಗ A N is equal to A ಅಂದರೆ ಅರವತ್ತ್ಮೂರು ಪ್ಲಸ್ ಎನ್ ಗೊತ್ತಿಲ್ಲ ನಮಗೆ, ಎನ್ನ ಬೆಲೆ ಹಾಗೆ ಇರಲಿ, ಡಿನ ಬೆಲೆ ಎಷ್ಟು ಎರಡು. ಸೊ ಈಗ ಏನು ಮಾಡೋಣ ಅಂತಂದರೆ A N is equal to ಅರವತ್ತ್ಮೂರು, ಎನ್ನಿಂದ ಅಂದರೆ ಎರಡನ್ನು ಗುಣಿಸ್ಕೊಳ್ಳೋಣ, ಎರಡು ಇಂಟು ಎನ್ ಎರಡು ಎನ್ ಮೈನಸ್ ಎರಡು ಅಂದರೆ ಎರಡು. ಅಲ್ಲಿಗೆ A N is equal to ನೋಡಿ ಅರವತ್ತ್ಮೂರರಲ್ಲಿ ಎರಡು ಹೋದರೆ ಎಷ್ಟು, ಅರವತ್ತೊಂದು ಪ್ಲಸ್ ಎರಡು ಎನ್. ಅದ ಇದನ್ನು ಸಮೀಕರಣ ಒಂದು ಅಂತ ನಾವು ತೆಗೆದುಕೊಳ್ಳೋಣ, ಸಮೀಕರಣ ಒಂದು. ಈಗ ಎರಡನೇದು ಸಮಾಂತರ ಶ್ರೇಣಿ ಮೂರು ಹತ್ತು ಹದಿನೇಳು, ಇದರಲ್ಲಿ ಮೊದಲನೇ ಪದ ಏನಿದೆ ಅದು ಮೂರು, ಹೌದಾ? ಸಾಮಾನ್ಯ ವ್ಯತ್ಯಾಸ ಡಿ is equal to ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳೆದ್ರೆ ಏಳು. ಸೊ ಈಗ ಎ ಎನ್ ಕಂಡುಹಿಡಿಯೋಣ. A N is equal to A plus N minus one into D. ಈಗ A N is equal to A ಅಂತಂದರೆ ಮೂರು plus N minus one, D ಅಂದರೆ ಡಿ ಅಂದರೆ ಏಳು. ಸೊ ಹಂಗಾಗಿ A N is equal to ಮೂರು ಪ್ಲಸ್ ಏಳು ಇಂಟು ಎನ್ ಏಳು ಎನ್ ಮೈನಸ್ ಏಳು. ಈಗ A N is equal to ನೋಡಿ ಏಳರಲ್ಲಿ ಮೂರು ಹೋದರೆ ನಾಲ್ಕು, ಎಂಥ ನಾಲ್ಕು, ಮೈನಸ್ ನಾಲ್ಕು. ಹಂಗಾಗಿ ಏಳು ಎನ್ ಮೈನಸ್ ನಾಲ್ಕು, ಏಳು ಎನ್ ಮೈನಸ್ ನಾಲ್ಕು. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಕರೆಕ್ಟಾಗಿ ಸಮೀಕರಣ ಎರಡು. ಲೆಕ್ಕದ ಪ್ರಕಾರ ಏನು ಸಮಾಂತರ ಶ್ರೇಣಿಗಳ ಎನ್ನ ಪದಗಳು ಸಮನಾಗಿರ್ತವೆ ಅಂತ ಕೊಟ್ಟಿದ್ದಾರೆ. ನೋಡಿ, ಲೆಕ್ಕದ ಪ್ರಕಾರ ಸಮಾಂತರ ಶ್ರೇಣಿಗಳ ಎನ್ನ ಪದಗಳು ಸಮ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಸಮೀಕರಣ ಒಂದು is equal to ಸಮೀಕರಣ ಎರಡು ಸಮ ಅಂತ. ಸೊ ಸಮೀಕರಣ ಒಂದೇನಿದೆ, ಅರವತ್ತೊಂದು ಅರವತ್ತೊಂದು ಪ್ಲಸ್ ಎರಡು ಎನ್ is equal to ಸಮೀಕರಣ ಎರಡು ಏನಿದೆ, ಏಳು ಎನ್ ಮೈನಸ್ ನಾಲ್ಕು. ಈಗ ಎನ್ ಅನ್ನು ಒಂದು ಕಡೆ ತಗೊಳ್ಳೋಣ, ಸಂಖ್ಯೆಯನ್ನು ಒಂದು ಕಡೆ ತಗೊಳ್ಳೋಣ. ಎರಡು ಎನ್ ಈ ಕಡೆ ಕಳಿಸ್ತೀನಿ, ಸಂಖ್ಯೆನ ಈ ಕಡೆ ಕಳಿಸ್ತೀನಿ ನೋಡಿ. ಆಗ ಅರವತ್ತೊಂದು ಮೈನಸ್ ನಾಲ್ಕು ಈ ಕಡೆ ಬಂದರೆ ಪ್ಲಸ್ ನಾಲ್ಕು ಆಯಿತು. ಈಗ ಏಳು ಎನ್, ಎರಡು ಎನ್ ಆ ಕಡೆ ಹೋದರೆ ಮೈನಸ್ ಎರಡು ಎನ್ ಆಯಿತು. ಅರವತ್ತೊಂದು ನಾಲ್ಕು ಕೂಡಿದ್ರೆ ಅರವತ್ತೈದು. ಇಲ್ಲಿ ಏಳು ಎನ್ನಲ್ಲಿ ಎರಡು ಎನ್ ಹೋದರೆ ಐದು ಎನ್. ಈಗ ಓರೆ ಗುಣಾಕಾರ ಮಾಡೋಣ. So N is equal to ಅರವತ್ತೈದು ಬೈ ಐದು. ಅಲ್ಲಿಗೆ ಐದು ಒಂದಲೇ ಐದು ಹದಿಮೂರಲೆ ಹದಿಮೂರು ಐದಲೆ, ಹೌದಾ? ಸೊ ಅಲ್ಲಿಗೆ ಎನ್ನ ಪದ ಏನು ಹದಿಮೂರು. ಸೊ there for ಹೆಂಗೆ ಬರಿಬೋದು ಇದನ್ನು, ನೋಡಿ, ಈ ಸಮಾಂತರ ಶ್ರೇಣಿಗಳ ಹದಿಮೂರನೇ ಪದಗಳು ಸಮವಾಗಿರುತ್ತವೆ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಹದಿನಾರನೇ ಲೆಕ್ಕ, ಮೂರನೇ ಪದ ಹದಿನಾರು ಮತ್ತು ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಮೂರನೇ ಪದ ಅಂತಂದರೆ ಎ ಮೂರು is equal to ಹದಿನಾರು, ಆಮೇಲೆ ಎ ಏಳನೇ ಪದ ಇದೇನಿದೆ ಎ ಐದನೇ ಪದ ಇದು ಇದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆಯಂತೆ. ಸೊ ಇದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಾವು ಇದನ್ನು ನೋಡಿ ಇದನ್ನ ಹಿಂಗೂ ಬರ್ಕೋಬೋದು, ಎ ಏಳು ಮೈನಸ್ ಎ ಐದು is equal to ಹನ್ನೆರಡು ಅಂತ ಬರ್ಕೋಬೋದು. ಯಾಕಂದರೆ ಈಸಿ ಆಗುತ್ತೆ, ಆ ಲೆಕ್ಕ ಮಾಡೋದಕ್ಕಿಂತ ಈಸಿ ಆಗುತ್ತೆ. ಫಸ್ಟ್ ಎ ಮೂರನ್ನು ಕಂಡುಹಿಡಿಯೋಣ. ಎ ಮೂರು ಅಂತಂದರೆ A plus n minus one into d. ಈಗ ಎ ಮೂರು is equal to A ಅಂದರೆ ಗೊತ್ತಿಲ್ಲ, ಎ ಮೂರು ಅಂತಂದರೆ ಎಷ್ಟು? ಹದಿನಾರು. ಇದು ಬರ್ಕೊಂಬಿಡೋಣ. ಹದಿನಾರು is equal to A ಅಂದರೆ ಗೊತ್ತಿಲ್ಲ, ಎನ್ ಅಂತಂದರೆ ಮೂರನೇ ಪದ, ಅಲ್ಲಿ n minus one into d, ಅಲ್ಲಿಗೆ ಹದಿನಾರು is equal to A plus ಮೂರರಲ್ಲಿ ಒಂದು ಹೋದರೆ ಎರಡು ಡಿ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಈಗ ನೆಕ್ಸ್ಟ್ ಏನಿದೆ, ಎ ಏಳು ಮೈನಸ್ ಎ ಐದು is equal to ಹನ್ನೆರಡು ಅಂತ ಏನಿದೆ ಅದನ್ನು ತೆಗೆದುಕೊಳ್ಳೋಣ. ಎ ಏಳು ಅಂತಂದರೆ ಏನು? A plus n minus one into d minus A plus n minus one into d is equal to ಹನ್ನೆರಡು. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಬಿಡಿ, ಇದೇನು ಇದು ಕ್ಯಾನ್ಸಲ್ ಆಗುತ್ತೆ ಅಂತ. ಇಲ್ಲಿ ಇದು ಎ, ಹೌದಾ, ಎನ್ ಅಂತಂದರೆ ಇಲ್ಲಿ ಏಳು ಮೈನಸ್ ಒಂದು ಇಂಟು ಡಿ ಮೈನಸ್ ಇಲ್ಲಿ ಎ, ಇದು ಎನ್ ಅಂತಂದರೆ ಐದನೇ ಪದ, ಐದು ಮೈನಸ್ ಒನ್ ಇಂಟು ಡಿ. ಇದು ಕಂಪ್ಲೀಟಾಗಿ ಬ್ರಾಕೆಟ್ ಹಾಕೋಣ, ಯಾಕಂದ್ರೆ ಮೈನಸ್ ಆಗಿರೋದ್ರಿಂದ ಮೈ is equal to ಹನ್ನೆರಡು. ಈಗ ಎ ಪ್ಲಸ್ ಆರು ಡಿ, ಹೌದಾ, ಮೈನಸ್ ಇಲ್ಲಿ ಎ ಪ್ಲಸ್ ಐದರಲ್ಲಿ ಒಂದು ಹೋದರೆ ನಾಲ್ಕು ಡಿ is equal to ಹನ್ನೆರಡು. ಈಗ ಮೈನಸ್ಸಿಂದ ಗುಣಿಸ್ಬಿಡೋಣ. ಆರು d plus into minus minus A plus into minus minus ನಾಲ್ಕು ಡಿ is equal to ಹನ್ನೆರಡು. ಇಲ್ಲಿ ಮೈನಸ್ ಹನ್ನೆರಡು minus A plus A cancel ಆಯಿತು. ಅಲ್ಲಿಗೆ ಆರು ಡಿಯಲ್ಲಿ ನಾಲ್ಕು ಡಿ ಹೋದರೆ ಏನು ಉಳಿಯುತ್ತೆ? ಎರಡು ಡಿ is equal to ಹನ್ನೆರಡು. ಈಗ ಹೊರೆ ಗುಣಾಕಾರ ಮಾಡೋಣ. ಡಿ is equal to ಹನ್ನೆರಡು ಬೈ ಎರಡು, ಅಲ್ಲಿಗೆ ಡಿ is equal to ಎರಡು ಆರ್ಲೆ, ಅಲ್ಲಿಗೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? ಆರು ಬಂತು. ಈಗ ಈ ಡಿ is equal to ಆರನ್ನು D is equal to ಆರನ್ನು ಒಂದರಲ್ಲಿ ಹಾಕಿದಾಗ, ಯಾವುದು ಸಮೀಕರಣ ಒಂದರಲ್ಲಿ ಹಾಕಿದಾಗ ಹಾಕಿದಾಗ ಏನಾಗುತ್ತೆ ನೋಡಿ, ಹದಿನಾರು is equal to A plus ಎರಡು ಡಿ ಅಂತ ಏನಿದೆ ಸಮೀಕರಣ ಒಂದು, ಹದಿನಾರು is equal to A plus ಎರಡು ಡಿ ಜಾಗದಲ್ಲಿ ಏನಾಕಬೇಕು? ಆರು ಹಾಕಬೇಕು. ಈಗ ಹದಿನಾರು is equal to A plus ಆರು ಎರಡಲೆ ಹನ್ನೆರಡು. ಈಗ ನಮಗೆ ಎ ಬೆಲೆ ಬೇಕು, ಹನ್ನೆರಡನ್ನು is equal ಟುನಿಂದ ಆ ಕಡೆ ತಗೊಳ್ಳೋಣ. ಅಲ್ಲಿಗೆ ಹದಿನಾರು ಮೈನಸ್ ಹನ್ನೆರಡು is equal to A, ಅಲ್ಲಿಗೆ ಎ is equal to ನಾಲ್ಕು.
ಸೊ ಹಾಗಾದರೆ ಈಗ ಸಮಾಂತರ ಶ್ರೇಣಿ, ಸಮಾಂತರ ಶ್ರೇಣಿ ಮೊದಲನೇ ಪದ ನಾಲ್ಕು, ಸಾಮಾನ್ಯ ವ್ಯತ್ಯಾಸ ನಿಮಗೆ ಗೊತ್ತಿದೆ, ನಾಲ್ಕು ಪ್ಲಸ್ ಸಾಮಾನ್ಯ ವ್ಯತ್ಯಾಸ ಎಷ್ಟು? ಆರು, ಹೌದಾ? ಸೊ ಇಲ್ಲಿ ನಾಲ್ಕು ಪ್ಲಸ್ ಆರು ಪ್ಲಸ್ ಆರು ಡ್ಯಾಶ್ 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 ಅಂತ ಬರುತ್ತೆ. ಅಲ್ಲಿಗೆ ಇದು ನಾಲ್ಕು, ಇದು ಹತ್ತು, ಇದು ಹದಿನಾರು, ಇದು ಡ್ಯಾಶ್ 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 ಬರ್ಕೊಂತ ಹೋಗುತ್ತೆ. ಇದು ನಮಗೆ ಬೇಕಾದಂಥ ಸಮಾಂತರ ಶ್ರೇಣಿ ಆಗಿದೆ. ಹದಿನೇಳನೇ ಲೆಕ್ಕ, ಸಮಾಂತರ ಶ್ರೇಣಿ ಮೂರು ಕಾಮ ಎಂಟು ಕಾಮ ಹದಿಮೂರು ಡ್ಯಾಶ್ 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 ಇನ್ನೂರ ಐವತ್ತ್ಮೂರು ಅಂತಿದೆ. ಸೊ ಬರ್ಕೊಳ್ಳೋದು ಮೂರು ಕಾಮ ಎಂಟು ಕಾಮ ಹದಿಮೂರು ಡ್ಯಾಶ್ ಡ್ಯಾಶ್ ಇನ್ನೂರ ಐವತ್ತ ಮೂರು. ಈಗ ಇಲ್ಲಿ ಮೊದಲನೇ ಪದ ಏನಿದೆ? ಮೂರಿದೆ. ಡಿ ಏನಿದೆ? ಎಂಟು ಮೈನಸ್ ಮೂರು, ಅಲ್ಲಿಗೆ ಐದು ಬಂತು ಅಲ್ವಾ? ಈಗ ಅವರು ಏನು ಮಾಡಿದ್ದಾರೆ, ಶ್ರೇಣಿಯನ್ನು ರಿವರ್ಸಾಗಿ ಬರ್ಕೋಬೇಕಂತೆ, ಕೊನೆಯಿಂದ ಆರಂಭಿಸಿ ಬರ್ಕೊಳೋಣ, ಹೌದಾ? ಶ್ರೇಣಿಯನ್ನು ಕೊನೆಯಿಂದ ಆರಂಭಿಸಿ ಬರ್ಕೊಳೋಣ. ಆ ಕೊನೆಯಿಂದ ಆರಂಭಿಸಿ ಬರೆದಾಗ ಕೊನೆಯದೇನಿದೆ? ಇನ್ನೂರ ಐವತ್ತ್ಮೂರು, ಕರೆಕ್ಟಾ? ಈಗ ಇನ್ನೂರ ಐವತ್ತ್ಮೂರು ಚಿಕ್ಕದಾಗಬೇಕಲ್ಲ ಅದಕ್ಕಿಂತ. ಸೊ ಇನ್ನೂರ ಐವತ್ತ್ಮೂರು ಸಾಮಾನ್ಯ ವ್ಯತ್ಯಾಸ ಏನು ಮಾಡೋಣ? ಕಡಿಮೆ ಮಾಡೋಣ, ಮೈನಸ್ ಐದು, ಹೌದಾ? ಅಲ್ಲಿಗೆ ಇದು ಎಷ್ಟಾಗುತ್ತೆ ನೋಡಿ, ಇನ್ನೂರ ಐವತ್ತ್ಮೂರು ಮೈನಸ್ ಐದು ಮೈನಸ್ ಐದು, ನೆಕ್ಸ್ಟ್ ಇದೇ ರೀತಿ dash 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 ಬಂದು ಹದಿಮೂರು ಎಂಟು ಮೂರು ಹಿಂಗೆ ಬರುತ್ತೆ. ಯಾಕಂದರೆ ಐದು ಸಾಮಾನ್ಯ ವ್ಯತ್ಯಾಸ ಅಲ್ಲ. ಅಲ್ಲಿಗೆ ಇದನ್ನು ನಾವು ಇನ್ನೂರ ಐವತ್ತ್ಮೂರು, ಕರೆಕ್ಟಾ? ಇನ್ನೂರ ನಲವತ್ತೆಂಟು ಕಮ ಇನ್ನೂರ ನಲವತ್ತ್ಮೂರು ಡ್ಯಾಶ್ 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 ಹದಿಮೂರು ಎಂಟು ಮೂರು. ನೀವು ಕೇಳ್ಬೋದು ಇದನ್ನ ಯಾಕೆ ಬರ್ಕೊಂಡ್ರಿ ಅಂತ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ಮೊದಲನೇ ಈ ಕೊಟ್ಟಿರ್ತಕ್ಕಂಥದ್ದು ಬರ್ಕೊಂಡಿದ್ದೀವಿ. ಬರ್ಕೊಂಡು ಆಮೇಲೆ ಉಲ್ಟಾ ಬರ್ಕೊಳ್ತಾ ಇದ್ದೀವಿ. ಅರ್ಥ ಆಗ್ತಿದೆಯಾ ಇದು? ಈಗ ನೋಡಿ ಇಲ್ಲಿ ಎ is equal to ಇನ್ನೂರ ಐವತ್ತ್ಮೂರು, ಹೌದಾ? ಡಿ is equal to ಇನ್ನೂರ ನಲವತ್ತೆಂಟರಲ್ಲಿ ಇನ್ನೂರ ಐವತ್ತ್ಮೂರನ್ನು ಕಳೆದ್ರೆ ಅಲ್ಲಿ D is equal to minus ಐದಾಗುತ್ತೆ. ನೋಡಿ ದೊಡ್ಡ ಸಂಖ್ಯೆ ಇನ್ನೂರ ಐವತ್ತ್ಮೂರು, ಅದ್ರ ಪಕ್ಕ ಮೈನಸ್ ಇದೆ, ಮೈನಸ್ ಡಿ, ಹೌದಾ? ಈಗ ನಮಗೆ ಎನ್ ಬೇಕಲ್ಲ, ಎನ್ ಏನು ನೋಡಿ, ಎನ್ ಇಲ್ಲಿದೆ, ಇಪ್ಪತ್ತನೇ ಪದ ಅಂತ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಎನ್ is equal to ಇಪ್ಪತ್ತು. ಈಗ ನಾವು ಎ ಎನ್ ಎ ಎನ್ ಅದೇನಿದೆ ಎ ಇಪ್ಪತ್ತು ಇದನ್ನು ಕಂಡುಹಿಡಿಬೇಕು. ಎ ಇಪ್ಪತ್ತು is equal to question mark ಅಂದರೆ ಎ ಇಪ್ಪತ್ತು. ಸೊ ಎ ಇಪ್ಪತ್ತು is equal to A plus N minus one into D. So A twenty is equal to A ಅಂತಂದರೆ ಇನ್ನೂರ ಐವತ್ತ್ಮೂರು ಪ್ಲಸ್ ಎನ್ ಅಂತಂದರೆ ಎನ್ ಜಾಗದಲ್ಲಿ ಏನಾಗಬೇಕು, ಇಪ್ಪತ್ತು ಮೈನಸ್ ಒಂದು, ಡಿ ಅಂದರೆ ಮೈನಸ್ ಐದು. ಸೊ ಈಗ ಇನ್ನೂರ ಐವತ್ತ್ಮೂರು ನೋಡಿ ಹತ್ತೊಂಬತ್ತರಲ್ಲಿ ಅಂದರೆ ಇಪ್ಪತ್ತರಲ್ಲಿ ಒಂದು ಹೋದರೆ ಹತ್ತೊಂಬತ್ತು ಮೈನಸ್ ಐದು. ಈಗ ಇನ್ನೂರ ಐವತ್ತ್ಮೂರು ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೊಂಬತ್ತೈದಲೇ ತೊಂಬತ್ತೈದು. ಈಗ ಎ ಇಪ್ಪತ್ತು is equal to ನೋಡಿ ಹದಿಮೂರರಲ್ಲಿ ಐದು ಹೋದರೆ ಎಂಟು, ಕರೆಕ್ಟಾಗಿ ಹದಿನಾಲ್ಕು ಆಯಿತು ಅಂದರೆ ನಾಲ್ಕು ಆಯಿತು. ಹದಿನಾಲ್ಕು ದಶಕ ತಗೊಂಡ್ರೆ ಹದಿನಾಲ್ಕರಲ್ಲಿ ಒಂಬತ್ತು ಹೋದರೆ ಎಗೇನ್ ಐದು, ಆಮೇಲೆ ಇಲ್ಲಿ ಒಂದಾಗುತ್ತೆ. ಸೊ ಒಂದು ನೂರ ಐವತ್ತೆಂಟು. ಸೊ ಅಲ್ಲಿಗೆ ಎ ಇಪ್ಪತ್ತು is equal to ನೂರ ಐವತ್ತೆಂಟು. ಹಾಗಾಗಿ ಈ ಒಂದು ಸಮಾಂತರ ಶ್ರೇಣಿಯ ಇಪ್ಪತ್ತನೇ ಪದ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಏನಾಗುತ್ತೆ, ನೂರ ಐವತ್ತೆಂಟು ಆಗುತ್ತೆ. ಈ ರೀತಿ ಬರೆದ್ರೆ ಈ ಲೆಕ್ಕ ಇಲ್ಲಿಗೆ ಮುಗಿಯುತ್ತೆ.